ವಿಜಯಪುರ ನಗರದ ಡಾ. ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಕಬ್ಬು ಬೆಳೆಗೆ ದರ ನಿಗದಿಪಡಿಸುವಂತೆ ಆಗ್ರಹಿಸಿ ರೈತಪರ ಸಂಘಟನೆಗಳು ನಡೆಸಿದ ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಕನೇರಿ ಮಠದ ಶ್ರೀಗಳ ವಿಷಯ ಪ್ರಸ್ತಾಪಿಸಿದಾಗ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಇದು ರೈತರಿಗಾಗಿ ನಡೆಯುತ್ತಿರುವ ಹೋರಾಟ, ಇಲ್ಲಿ ರಾಜಕೀಯ ಮಾಡಲು ಬರಬೇಡಿ ಎಂದು ರೈತರು ಮಾಜಿ ಸಚಿವರಿಗೆ ತರಾಟೆಗೆ ತೆಗೆದುಕೊಂಡರು.
ಹೋಗಿ ಕಲಿಬೇಕು ನಾವೆಲ್ಲ. ಮತ್ತ ಅವ್ರು ಇಲ್ಲೇ ಇದೇ ಜಿಲ್ಲಾ ಹುಟ್ಟಾರಿ, ಬಸವನಕೋಡ ಹುಟ್ಟಿರ್ತಕ್ಕಂಥ ಊರು. ಅವ್ರ ಊರಿಗೆ ಬರಬಾರ್ದು ಹೆಂಗಿದು? ಇದು ಹೇಗೆ ಐತೇನು? ಇಲ್ಲ ಇಲ್ಲ ಇಲ್ಲ, ಅವರು ಒಬ್ಬ ರೈತರದ. ಇಲ್ಲ ಇಲ್ಲ, ಅವರು ಒಬ್ಬ ರೈತರದಾರ. ಅದಕ್ಕೆ ಇರ್ಲಿ ಇಲ್ಲ, ನೀವು ಅರ್ಧ ಮಾತಾಡಕತ್ತೀನಿ ನಿರ್ಧಾರ. ಇರ್ಲಿ, ಮಾತಾಡ ಯಾರು ಯಾರು ಇರ್ಲಿ. ಹೇಗನೇ ಅದಕ್ಕೆ ಅವ್ರು ನಿರ್ಬಂಧ ತೆಗಿಬೇಕು ಅಂತಕ್ಕಂಥ ಒತ್ತಾಯ ಕೂಡ ಮಾಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಬಿಡ್ರಿ ಬಿಡ್ರಿ, ಚರ್ಚೆ ಮಾಡ್ಬೇಡ ಅಣ್ಣ, ಏನ ಚರ್ಚೆ ಮಾಡ್ಬೇಡ ಯಾರು. ಇರ್ಲಿ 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 ಬಿಡಿ, ಎಲ್ಲರೂ ಭಾವನೆ ಬೇರೆ ಬೇರೆ ಇರ್ತಾವ, ಬಿಡ್ರಿ ಬಿಡ್ರಿ ಬಿಡಿ, ಇರ್ಲಿ ಬಿಡಿ, ಇಲ್ಲ ಬೇಡ, ಆ ದಿಕ್ಕಿಗೆ ಹೋಗೋದು ಬೇಡ. ನಿಮ್ ಮೂಲ ಮಂತ್ರ ಏನೈತಿ, ಕಬ್ಬಿಗೆ 3.5 ಸಾವಿರ ಕೊಡ್ಬೇಕೈತಿ, ಅದ ನಮ್ಮ ಬೇಡಿಕೆ ಐತಿ. ಅವು ಸೈಡ್ ಸುಮ್ಮನೆ ಸಣ್ಣ ಸಣ್ಣ ಇರ್ತಾವ, ಅದು ವಿಚಾರ ಚರ್ಚೆಗೆ ಇರಲ್ಲ ಅಂತ ಇಟ್ಟಿರ್ತೇವೆ ಅಷ್ಟೇ. ಅದನ್ನ ಅದೇ ನಮ್ಮ ಮುಖ್ಯ ಉದ್ದೇಶ ಅಲ್ಲ. ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಅದನ್ನ.